ಮಂಜು ಅಂತ ಅಂದ್ಬಿಟ್ಟು ಕರೆ ಮಾಡಿದ್ದಾರೆ Bengaluru ಇಂದ. ನಮಸ್ಕಾರ ಮಂಜು ಅವರೇ, ಹೇಳಿ ಏನ್ ಪ್ರಾಬ್ಲಮ್ ಇದೆ?
ನಮಸ್ಕಾರ ಸರ್. ಸರ್ ಏನಿಲ್ಲ ಏನಿಲ್ಲ ಸರ್, ಮುಂಚೆ ಎಲ್ಲ ನಾವು ಮಾಡ್ತಾ ಇದ್ವು.
ಡಾಕ್ಟರ್ ಇದ್ದಾರೆ, ಹೇಳಿ ಏನ್ ಪ್ರಾಬ್ಲಮ್? ಹ್ಮ್
ಹಾಂ,
ಇವಾಗ ಅಂತಂದ್ರೆ ಯೋನಿನ ಬಾಯಲ್ಲೇ ಒಂದು ಚೀಪುಗಳದು, ಮತ್ತೆ ಏನ್ ಹೇಳಿ ನಮ್ಮದನ್ನ ಶೇಷನ ಅವ್ರಿಗೆ ಬಾಯಿಗೆ ಕೊಟ್ಬಿಟ್ಟು ಅದರಲ್ಲೇ ರಸನ ಅವ್ರ ಬಾಯಿಗೆ ಬಿಟ್ಬಿಡೋದು, ಅದರಿಂದ ಯಾರೋ ತೊಂದರೆ ಆಗುತ್ತಾ ಅಂತ ಕೇಳೋಣ ಅಂತ.
ಏನು ಏನು ತೊಂದರೆ ಏನಿಲ್ಲ ಅದರಿಂದ, ಏನು ತೊಂದರೆ ಇಲ್ಲ.
ತೊಂದರೆ ಏನಿಲ್ಲ.
ಆದರೆ ಒಂದೇ ಒಂದು ಅಂಶ, ಇನ್ಫೆಕ್ಷನ್ ಏನೂ ಇರ್ಕೂಡ್ದು, ನಿಮಗೆ ಆಗಲಿ ಅಥವಾ ಅವ್ರಿಗೆ ಆಗಲಿ ಯಾವುದೇ ರೀತಿಯ ಸೋಂಕು ಇರ್ಕೂಡ್ದು.
ಹಾ ಹಾ ಹಾ
ಅಂದರೆ ಅವರಲ್ಲಿ ಯಾವುದೇ ಒಂದು ವೈಟ್ ಡಿಸ್ಚಾರ್ಜ್ ಇರಬಾರ್ದು, ಬಿಳಿ ಸ್ರಾವ ಅಂದರೆ
ಓಕೆ ಓಕೆ ಹ್ಮ್
ಹಾ.
ಇನ್ಫೆಕ್ಟೆಡ್ ಬಿಳಿ ಸ್ರಾವ.
Okay okay
normal vaginal fluid ಸಂಭೋಗ ಕ್ರಿಯೆಯಲ್ಲಿ ಉನ್ಮಾದ ಆದಾಗ ಸ್ವಲ್ಪ ವೆಟ್ಟಾಗೋದು ನಾರ್ಮಲ್, ಅದನ್ನು ಹೇಳ್ತಾ ಇಲ್ಲ.
ಓಕೆ ಓಕೆ ಹ್ಮ್
ಅಂದರೆ ಅಬ್ನಾರ್ಮಲ್ ವೈಟ್ ಡಿಸ್ಚಾರ್ಜ್ ಅಂತಂದರೆ ಅಸ್ವಾಭಾವಿಕವಾದ ಬಿಳಿ ಸ್ರಾವ.
ಹ್ಮ್ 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 ಹ್ಮ್
ಅದರಲ್ಲಿ ಸಾಮಾನ್ಯ ಕೆಲವು ಸರಿ ಟ್ರೈಕೋಮೋನಿಯಾಸಿಸ್ ಅಂತ ಇನ್ಫೆಕ್ಷನ್ ಆಗಿರ್ತದೆ ಅಥವಾ ಕ್ಯಾಂಡಿಡಿಯಾಸಿಸ್ ಅಂತ ಇನ್ಫೆಕ್ಷನ್ ಆಗಿರ್ತದೆ ಮಹಿಳೆಯರಲ್ಲಿ.
ಓಕೆ ಹ್ಮ್ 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 ಹ್ಮ್
ಇವುಗಳಾದಾಗ ಏನಾಗುತ್ತೆ, ಯೋನಿಯಿಂದ ಈ ಹಳದಿ ಮಿಶ್ರಿತ ಅಥವಾ ಗ್ರೀನ್ ಕಲರ್ ಮಿಶ್ರಿತ ಈ ಅಥವಾ ಯೆಲ್ಲೋ ಕಲರ್ ಮಿಶ್ರಿತ ವೈಟ್ ಡಿಸ್ಚಾರ್ಜ್ ಆಗುತ್ತೆ.
ಓಕೆ ಹ್ಮ್ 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 ಓಕೆ
ಅವುಗಳಲ್ಲಿ ದುರ್ವಾಸನೆ ಕೂಡ ಇರ್ತದೆ.
ಓಕೆ
ಇಂತಹ ಮಹಿಳೆಯರಲ್ಲಿ ಈ ಮೌಖಿಕವಾಗಿ ಸಂಭೋಗ ಮಾಡಿದಾಗ, ಅಂದರೆ ಬಾಯಿ ಮುಖಾಂತರ Oral sex ಮಾಡಿದಾಗ ಆ ಇನ್ಫೆಕ್ಷನ್ನು ಆ ಈ ಥರದ ಸಂಭೋಗ ಮಾಡತಕ್ಕಂತಹ ವ್ಯಕ್ತಿಯ ಬಾಯಿಗೆ ಸುಲಭವಾಗಿ ಬರೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ oral sex. ಹ್ಮ್ ಹಾಂ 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 ಹಾಂ
ಅದಕ್ಕೆ ನಾವು ಓರಲ್ ವೆಜೈನಲ್ ಓರಲ್ ಟ್ರಾನ್ಸ್ಮಿಷನ್ ಅಂತ ಅಂತೀವಿ.
ಓಕೆ ಓಕೆ
ಅಂತಂದರೆ ಯೋನಿಯಿಂದ ಬಾಯಿಗೆ ಬರತಕ್ಕಂತಹ ಇನ್ಫೆಕ್ಷನ್.
ಹ್ಮ್ ಹ್ಮ್
ಒಂದ್ಸರಿ ಏನಾದರೂ ಬಾಯಿಗೆ ಇನ್ಫೆಕ್ಷನ್ ಆಗಿಬಿಟ್ರೆ ಹೋಗೋದು ತುಂಬ ಕಷ್ಟ. ಯಾಕೆಂದ್ರೆ ಅಲ್ಲಿಗೇನು ಔಷಧಿ ಹಚ್ಚೋಕ್ಕಾಗಲ್ಲ.
ಹೌದಾ? ಹಾಂ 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 ಹೌದು ನಿಜ.
ಬೇರೆ ಕಡೆ ಆದರೆ ಒಂಥರ ಡ್ರೆಸ್ಸಿಂಗ್ ಮಾಡ್ಬೋದು ಅಥವಾ ಆಯಿಂಟ್ಮೆಂಟ್ ಹಚ್ಬಿಡ್ಬೋದು.
ಹ್ಮ್ ಹೌದು, ಏನು ಮಾಡೋಕ್ಕಾಗಲ್ಲ.
ಇಲ್ಲಿಗೇನು ಆಯಿಂಟ್ಮೆಂಟ್ ಹಚ್ಚೋಕ್ಕಾಗಲ್ಲ, ಏನು ಒಂದಷ್ಟು ಓರಲ್ ಫ್ಲೂಯಿಡ್ ಕೊಟ್ಟು ಬಾಯಿ ಮುಕ್ಕಳಿಸೋಕೆ ಹೇಳ್ಬೋದು.
ಹ್ಮ್ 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 ನಿಧಾನ ನಿಧಾನ.
ಅಂದರೆ ವಾಸಿ ಆಗ್ತವೆ, ಸ್ವಲ್ಪ ನಿಧಾನ ಆಗುತ್ತೆ. ಈ ಓರಲ್ ಥ್ರಶ್ ಅಂತ ಅಂತೀವಿ, ಈ ಕ್ಯಾಂಡಿಡಿಯಲ್ ಇನ್ಫೆಕ್ಷನ್ಸು, ಫಂಗಲ್ ಇನ್ಫೆಕ್ಷನ್ಸು ಬಾಯಿಗೆ ಬಂದಾಗ ಅಷ್ಟು ಸುಲಭವಾಗಿ ನಾವು ವಾಸಿ ಮಾಡೋದು ಆಗೋದು ಇರ್ತದೆ, ಅಂದರೆ ನಿಧಾನ ಆಗುತ್ತೆ.
ಹ್ಮ್ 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 ಟ್ಯಾಬ್ಲೆಟ್ಸ್ ಎಲ್ಲ ಏನು ಇಲ್ವಾ ಡಾಕ್ಟರ್ ಅದಕ್ಕೆ? ಇರುತ್ತೆ. ಓಕೆ.
ಬೇರೆ ಕಡೆ ವಾಸಿ ಮಾಡಿದಷ್ಟು ಸುಲಭವಾಗಿ, ಯಾಕೆಂದರೆ ಅಲ್ಲಿ ಯಾವಾಗಲೂ ಬೆಟ್ಟಿದ್ದೇ ಇರುತ್ತಲ್ಲ, ಅದು ಇನ್ಫೆಕ್ಷನ್ ಹೋಗೋದಕ್ಕೂ ಟೈಮ್ ಆಗುತ್ತೆ.
ಹ್ಮ್ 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 ಓಕೆ.
ಜೊತೆಗೆ ಈ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಏನಾದರೂ ಇದ್ದರೆ, ಅಂದರೆ ಗೊನೋರಿಯಾ ಆಗ್ಬೋದು, ಸಿಫಿಲಿಸ್ ಆಗ್ಬೋದು, ಲಿಂಫೋಗ್ರಾನ್ಯುಲೋಮಾ ವೆನೇರಿಯಮ್ ಆಗ್ಬೋದು, ವೆಜೈನಲ್ ವಾರ್ಡ್ಸ್ ಆಗ್ಬೋದು, ಅಥವಾ ಹೆರ್ಪಿಸ್ ಆಗ್ಬೋದು, ಇಂತಹ ಗುಪ್ತ ರೋಗಗಳು ಅಥವಾ ಈ ನಾವು ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಥವಾ V D venereal ಡಿಸೀಸಸ್ ಅಂತ ಏನು ಹೇಳ್ತೀವಿ, ಅವುಗಳೇನಾದರೂ ಇದ್ರೂ ಅವು ಭಾಳ ಸುಲಭವಾಗಿ ಬಾಯಿಗೆ ಬಂದ್ಬಿಡ್ತವೆ.
ಹ್ಮ್ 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 S T D. ಹ್ಮ್ ಹೌದು. ಹ್ಮ್ ಓಕೆ ಓಕೆ
ಏಕೆಂದರೆ ಬಾಯಿನಲ್ಲಿ ಏನಾಗುತ್ತೆ, ಈ ಮ್ಯೂಕಸ್ ಮೆಂಬ್ರೇನ್ ಬಹಳ ಮೃದುವಾಗಿರ್ತದೆ, ಅಂದರೆ ಈಸಿಯಾಗಿ ಅಲ್ಲಲ್ಲಿ ಒಳಗಡೆ ಏನಾದರೂ ಸ್ಕ್ರ್ಯಾಚ್ ಆಗೋ ಚಾನ್ಸ್ ಇರ್ತದೆ.
ಹೌದೌದೌದು, ಆಗ ಚಾನ್ಸ್ ಇರುತ್ತೆ.
ಈ ರೀತಿ ಮುಖದ ರೀತಿಯಲ್ಲಿ ಸಂಭೋಗ ಕ್ರಿಯೆಯಲ್ಲಿ ತೊಡಗಿದಾಗ ಸುಲಭವಾಗಿ ಇನ್ಫೆಕ್ಷನ್ ಬರುತ್ತೆ.
ಹ್ಮ್ ಓಕೆ ಓಕೆ
ಹಾಗೆಯೇ ಮಹಿಳೆಗೂ ಅಷ್ಟೆ, ಈ ಶಿಶ್ನುನಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ, ಯೂರಿನರಿ ಇನ್ಫೆಕ್ಷನ್ ಆಗ್ಬೋದು, ಬಲನೈಟಿಸ್ ಆಗ್ಬೋದು, ಬಲನೋಪಾಸ್ತೈಟಿಸ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂತಂದರೆ ಈ ಲಿಂಗಮಣಿ ಮೇಲ್ಗಡೆ ಒಂದು ಫಂಗಲ್ ಇನ್ಫೆಕ್ಷನ್ನು, ಅಥವಾ ಲಿಂಗಮಣಿ ಮೇಲೆ ಅಥವಾ ಈ ಲಿಂಗಮಣಿ ಸುತ್ತ ಇರತಕ್ಕಂಥ ಚರ್ಮದ ಒಳಗಡೆ ಈ ಒಂಥರ ಸ್ಮೆಗ್ಮಾ ಅಂತ ಕಲೆಕ್ಟ್ ಆಗ್ತದೆ.
ಓಹೋ ಹೋ ಓಕೆ ಓಕೆ. ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಇಲ್ಲಿ ಇನ್ಫೆಕ್ಷನ್ಸ್ ಇರ್ತದೆ.
ಓಕೆ ಓಕೆ
ಅದರಲ್ಲಿ ಟ್ರೈಕೋಮೋನಿಯಾಸಿಸ್ ಇನ್ಫೆಕ್ಷನ್ನು, ಆಮೇಲೆ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ಸು, ಶ್ಯಾಂಕರು, ಇವೆಲ್ಲ ಬೇಕಾದಷ್ಟು ಕಾಯಿಲೆಗಳಿದೆ, ಲೈಂಗಿಕ ರೋಗಗಳು ಅಂತಂತೀವಿ.
ಓಕೆ ಓಕೆ ಹ್ಞೂ
ಅವುಗಳು ಸುಲಭವಾಗಿ ಬಾಯಿಗೆ, ಮಹಿಳೆ ಬಾಯಿಗೆ ಹೋಗೋ ಸಾಧ್ಯತೆ ಇದೆ.
ಓಕೆ ಓಕೆ
ಆದ್ದರಿಂದ ಯಾರು ಈ oral sex ಮಾಡ್ತಾರೆ, ಬಾಯಿ ಮುಖಾಂತರ ಸಂಭೋಗ ಮಾಡುವ ಕ್ರಿಯೆ ಏನಿದೆ ಅದು ಬಹಳ ನಾರ್ಮಲ್ ಆದ್ರೂ ಒಂದು ಎಚ್ಚರಿಕೆ ಏನು ವಹಿಸಬೇಕು, ಇನ್ಫೆಕ್ಷನ್ ಇಲ್ವಾ ಅಂತಂದು ಖಾತ್ರಿಪಡಿಸ್ಕೋಬೇಕು.
ಹ್ಞೂ ಹ್ಞೂ ನೋಡ್ಕೋಬೇಕು.
ಎರಡನೇದು, ಈ ಲೈಂಗಿಕ ಕ್ರಿಯೆ, ಬಾಯಿ ಮುಖಾಂತರ ಲೈಂಗಿಕ ಕ್ರಿಯೆ ಮಾಡೋದಕ್ಕಿಂತ ಮುಂಚೆ ಲಿಂಗ ಲೈ ಲಿಂಗಗಳನ್ನು ಅಂತಂದರೆ ಯೋನಿ ಆಗ್ಬೋದು ಅಥವಾ ಶಿಶ್ನ ಆಗ್ಬೋದು, ಅದನ್ನು ಚೆನ್ನಾಗಿ ತೊಳೆದಿರಬೇಕು, ಶುಚಿಯಾಗಿ ಇಟ್ಕೊಂಡಿರಬೇಕು.
ಹ್ಞೂ ಶಿಶ್ನು ಆಗ್ಬೋದು, ಶುಚಿಯಾಗಿಟ್ಕೋಬೇಕು.
ವೆಜೈನಲ್ ಇನ್ಫೆಕ್ಷನ್ ಏನಾದರೆ ಡ್ರೌಚಿಂಗ್ ಮಾಡಬೇಕಾಗತ್ತೆ, ಅಂದರೆ ಆ್ಯಂಟಿಸೆಪ್ಟಿಕ್ ಸೊಲ್ಯೂಷನಲ್ಲಿ ಒಂದು ಸಾರಿ ತೊಳ್ಕೊಂಬಿಡ್ಬೇಕಾಗತ್ತೆ.
ಹಾಗಂದರೆ? ಹ್ಞೂ ಓಕೆ ಓಕೆ
ಲಿಂಗಮಣಿನೂ ಆಗ್ಬೋದು ಅಥವಾ ಯೋನಿನಾದರೂ ಆಗ್ಬೋದು.
ಓಕೆ
ಅದಕ್ಕೆ ಅಂತಲೇ ವಾಷಿಂಗಿಗೆ ವೆಜೈನಲ್ ಡೌಚಿಂಗ್ ಅಂತಲೇ ಬರ್ತವೆ, ಅದಕ್ಕೆ ಅಂತಲೇ ಕೆಲವಾರು ಸೊಲ್ಯೂಷನ್ಸ್ ಸಿಗುತ್ತೆ, ಮೆಡಿಕಲ್ ಸ್ಟೋರ್ಸ್ಗಳಲ್ಲಿ ಸಿಗುತ್ತವೆ.
ಓಹೋ ಹೋ ಓಕೆ ಓಕೆ ಹ್ಞೂ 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 ಆಗದೆ ಇರೋದು.
ಅದರಲ್ಲಿ ತೊಳ್ಕೊಂಡ್ಬಿಟ್ರೆ ಈ ಥರದ ಇನ್ಫೆಕ್ಷನ್ನು ಟ್ರಾನ್ಸ್ಮಿಷನ್ ಆಗಲ್ಲ. ಲಿಂಗಮಣಿನೂ ಅಷ್ಟೇ, ಚರ್ಮನ ಹಿಂದಕ್ಕೆ ಚೆನ್ನಾಗಿ ಎಳ್ಕೊಂಡು Circumcision ಆಗಿಲ್ಲದೆ ಇರೋರಿಗೆ ಅದನ್ನು ಚೆನ್ನಾಗಿ ಲಿಂಗಮಣಿ ತೊಳ್ಕೊಂಡ್ರೆ ಆಗ ಅಲ್ಲೇನೇ ಇನ್ಫೆಕ್ಷನ್ ಇದ್ರೂ ಸುಲಭವಾಗಿ ಒಬ್ಬರಿಂದ ಒಬ್ಬರಿಗೆ ಹೋಗೋದಿಲ್ಲ.
ಹ್ಞೂ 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 ಹರಡಲ್ಲ. ಹ್ಞೂ
ಈ ಎರಡು ಎಚ್ಚರಿಕೆ ತೆಗೆದುಕೊಂಡ್ರೆ ಏನು ತೊಂದರೆ ಆಗಲ್ಲ. ಇನ್ನು ಮೂರನೇ ವ್ಯಕ್ತಿ, ಮೂರನೇದು ಅವ್ರು ಹೇಳಿದ್ರು, ಯೋ ಈ ವೀರ್ಯನ ಕುಡಿಯೋದ್ರಿಂದ ಏನಾದರೂ ತೊಂದರೆ ಆಗತ್ತಂತ.
ಹ್ಞೂ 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 ಹ್ಞೂ
ಖಂಡಿತ ಏನೂ ತೊಂದರೆ ಆಗಲ್ಲ. ಆದರೆ ಇದೇ ಎಚ್ಚರಿಕೆ ಅಲ್ಲೂ ಬರ್ತದೆ.
ಹಾಂ, ಇನ್ಫೆಕ್ಷನ್ ಇದ್ದರೆ
ವೀರ್ಯದಲ್ಲೇ ಇನ್ಫೆಕ್ಷನ್ ಇದ್ದರೆ ಕೆಲವರಿಗೆ ಸೆಮೆನ್ನಲ್ಲಿ ಏನಾಗಿರುತ್ತೆ, ತುಂಬ ಪಸ್ಸೆಲ್ಸ್ ಇರ್ತದೆ, ಅಂದರೆ ವೀರ್ಯನೇ ಇನ್ಫೆಕ್ಷನ್ ಆಗೋಗಿರ್ತದೆ.
ಓಕೆ. ಹ್ಞೂ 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 ಹ್ಞೂ
ಆಗ ವೀರ್ಯದ ಕಲರೇ ಬೇರೆ ಇರ್ತದೆ, ವೀರ್ಯ ದುರ್ವಾಸನೆಯುಕ್ತವಾಗಿರ್ತದೆ, ನಾರ್ಮಲ್ ಕಲರ್ ಇರೋದಿಲ್ಲ, ಸ್ವಲ್ಪ ಹಳದಿ ಮಿಶ್ರಿತ ಅಥವಾ ಹಸಿರು ಮಿಶ್ರಿತ ಆಗಿರ್ತದೆ, ಒಂಥರ ಗ್ರೀನಿಶ್ ಅಥವಾ ಯೆಲ್ಲೋಯಿಶ್ ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಸುಲಭವಾಗಿ ಅದು ಅಂಟ್ಕೊಳ್ಳೋದಿಲ್ಲ, ನೋಡಿದು ಗೊತ್ತಾಗೋಗುತ್ತೆ ಅದು ಇನ್ಫೆಕ್ಷನ್ ಇರೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಈ ಮೈಕ್ರೋಸ್ಕೋಪಲ್ಲಿ ಪರೀಕ್ಷೆ ಮಾಡಿದಾಗ ತುಂಬ ಪಸ್ಸೆಲ್ಸ್ ಇರ್ತದೆ, ಅಂದರೆ ಕೀವು ಮಿಶ್ರಿತ ವೀರ್ಯ ಜೊತೆಗೆ ವೀರ್ಯದಲ್ಲಿ ಏನಾದರೂ ರಕ್ತ ಮಿಶ್ರಿತ ಆಗಿದ್ದರೆ, ಅಂದರೆ ಒಳಗಡೆಯಿಂದ ರಕ್ತನೂ ಬರ್ತಾಯಿದ್ರೆ ಅಥವಾ ಕೀವು ಬರ್ತಾಯಿದ್ರೆ ಅಂಥ ವೀರ್ಯನ ಕುಡಿಯೋದು ನಿಷಿದ್ಧ.
ಹ್ಞೂ ಓಕೆ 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 ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ಸುಲಭವಾಗಿ ಇನ್ಫೆಕ್ಷನ್ಸು ಅದೇ ಅವರಿಗೆ ವ್ಯಕ್ತಿಗೆ ಗೊತ್ತಾಗುತ್ತೆ.
ಬಟ್ ಅದು ಹೇಗೆ ಗೊತ್ತಾಗುತ್ತೆ ಡಾಕ್ಟ್ರೆ?
ಈಗ ವೀರ್ಯ ಹೌದೌದು ಒಂಥರ ಉರಿ ಇರ್ತದೆ, ತನಗೆ ಇನ್ಫೆಕ್ಷನ್ ಆಗಿರೋದು ಅವ್ರಿಗೆ ಒಂದು ಒಂದು ಅನುಭವಕ್ಕೆ ಬರ್ತದೆ.
ಅವ್ರಿಗೆ ಗೊತ್ತಾಗುತ್ತಾ? ಹ್ಞೂ ಬರುತ್ತೆ,
ವೀರ್ಯ ನಾರ್ಮಲ್ ಆಗಿ ಇಲ್ವಾ ಹಾಗೂ ಡೌಟ್ ಇದ್ದರೆ ಒಂದ್ಸರಿ ವೀರ್ಯ ಪರೀಕ್ಷೆ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೆಯದು.
ಮಾಡಿಸ್ಬಿಟ್ರೆ ಆಯಿತು. ಹ್ಞೂ ಹ್ಞೂ
ಅಂದರೆ ಸಾಮಾನ್ಯವಾಗಿ ಎಲ್ಲ ವ್ಯಕ್ತಿಗಳಿಗೂ ನಾರ್ಮಲ್ ವೀರ್ಯ ಮುಂಚೆ ಹೆಂಗಿತ್ತು ಅದು ಬದಲಾವಣೆ ಆದಾಗ ಗೊತ್ತಾಗುತ್ತೆ.
ಹ್ಞೂ ಗೊತ್ತಾಗುತ್ತೆ.
ಅಂದರೆ ಇನ್ಫೆಕ್ಷನ್ ಆಗಿದೆ, ಅವ್ರಿಗೆ ಆ ಬೀಜದಲ್ಲಿ ನೋವು ಬಂದಿರ್ತದೆ, ಅಥವಾ ವೀರ್ಯ ಚಿಮ್ಮಬೇಕಾದ್ರೆ ಒಳಗಡೆಯಿಂದ ಒಂಥರ ನೋವು ಉಂಟಾಗುತ್ತೆ, ಆಮೇಲೆ ಜ್ವರ ಬಂದಿರ್ತದೆ, ಆಮೇಲೆ ಬೀಜಗಳು ಊದ್ಕೊಂಡಿರ್ತವೆ ಒಂದು ವಾರ ಹದಿನೈದು ದಿವಸದಿಂದ.
ಹ್ಞೂ ಹ್ಞೂ ಉರಿ ಆಗುತ್ತೆ. ಓಕೆ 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 ಹ್ಞೂ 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 ಹ್ಞೂ
ಅಂದರೆ ಈ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಇನ್ಫೆಕ್ಷನ್ ಆದರಿಗೆ ಅದರ ಅನುಭವ ಖಂಡಿತ ಆಗಿರ್ತದೆ.
ಹ್ಞೂ ಆಗಿರುತ್ತೆ.
ಅದಾದಮೇಲೆ ವೀರ್ಯ ಬರೋದು ಈ ರೀತಿ ಪಸ್ ಸೆಲ್ಸ್ ಬಂದೇ ಬರ್ತದೆ.
ಸೊ ಅಂಥ ಸಂದರ್ಭದಲ್ಲಿ ಕುಡಿದಾಗ ಅದರಿಂದ ಕೂಡ ತೊಂದರೆ ಸಾಧ್ಯತೆ ಇರುತ್ತೆ.
ಹೌದೌದು, ಇನ್ಫೆಕ್ಷನ್ ಬರೋ ಸಾಧ್ಯತೆ. ಈ ಎರಡೂ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡು ಧಾರಾಳವಾಗಿ ಮಾಡ್ಬೋದು.
ಹ್ಮ್ oral sex ಅನ್ನ ಮಾಡ್ಬೋದು.
ಆ್ಯಂಡ್ ಇನ್ನೊಂದೇನೆಂದರೆ ಕೆಲವ್ರು ಅನಿಸುತ್ತೆ ಈ ವೀರ್ಯನ ಕುಡಿಯೋದ್ರಿಂದ ಮಗು ಆಗುತ್ತಂತ, ಖಂಡಿತ ಇಲ್ಲ, ಅದು ಸಾಧ್ಯ ಇಲ್ಲ.
ಹ್ಮ್ ಖಂಡಿತ ಇಲ್ಲ, <laughs> ಸಾಧ್ಯ ಇಲ್ಲ.
ಅದು ಕೆಲವರು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೋಸ್ಕರ ಹೇಳಿದೆ.
ಎಸ್, ಓಕೆ.